ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಪ್ರಥಮ ಪಿ ಯು ಸಿಯ ವಿದ್ಯಾರ್ಥಿಗಳೇ, ಇವತ್ತಿನ ವಿಡಿಯೋದಲ್ಲಿ ನಾನು ನೀಲನಕ್ಷೆಯ ಪ್ರಕಾರ ಕಾವ್ಯ ಭಾಗದಿಂದ ಯಾವೆಲ್ಲ ಸಂದರ್ಭಗಳು ಬರಬಹುದು, ಅತಿ ಸಂಭವನೀಯವಾಗಿರುವಂತಹ ಕೆಲವೊಂದು ಸಂದರ್ಭಗಳನ್ನು ನಾನಿಲ್ಲಿ ನಿಮ್ಮ ಎದುರಿಗೆ ಪ್ರಸ್ತುತಪಡಿಸ್ತಾ ಇದ್ದೇನೆ. ಮೊದಲಿಗೆ ನಾವು ದುರ್ಯೋಧನ ವಿಲಾಪದಿಂದ ಯಾವೆಲ್ಲ ಸಂದರ್ಭಗಳು ಬರಬಹುದು ಅನ್ನೋದನ್ನು ನೋಡೋಣ. ಮೂರು ಅಂಕಗಳ ಪ್ರಶ್ನೆ ನಿಮಗೆ ಗೊತ್ತಿದೆ. ಮೊದಲ ಸಂದರ್ಭ, ಗಾಂಡೀವಿಯಲ್ತು ಪಿನಾಕಪಾಣಿಯುಂ ನೆರೆಯನ್. ಆಯ್ಕೆ: ಈ ವಾಕ್ಯವನ್ನು ಹಳಗನ್ನಡ ಶ್ರೇಷ್ಠ ಕವಿಯಾದ ರತ್ನತ್ರಯರಲ್ಲಿ ಒಬ್ಬರಾದ ರನ್ನ ಮಹಾಕವಿ ರಚಿಸಿದ ಗದಾಯುದ್ಧದಿಂದ ಆಯ್ದ ದುರ್ಯೋಧನ ವಿಲಾಪ ಎಂಬ ಕಾವ್ಯ ಭಾಗದಿಂದ ಆಯ್ದುಕೊಳ್ಳಲಾಗಿದೆ. ಸಂದರ್ಭ: ಮಹಾಭಾರತ ಯುದ್ಧದಲ್ಲಿ ತನ್ನವರನ್ನೆಲ್ಲ ಕಳೆದುಕೊಂಡ ದುರ್ಯೋಧನ ಯುದ್ಧ ಭೂಮಿಗೆ ಬಂದಾಗ ಅಲ್ಲಿ ದ್ರೋಣರ ಶವದ ಮುಂದೆ ನಿಂತು ಈ ಮಾತನಾಡುತ್ತಾನೆ. ಸ್ವಾರಸ್ಯ: ದುರ್ಯೋಧನ ಮಹಾ ಮಹಾಭಾರತ ಯುದ್ಧದಲ್ಲಿ ತನ್ನವರನ್ನೆಲ್ಲ ಕಳೆದುಕೊಂಡು ಇರುತ್ತಾನೆ, ಬರುತ್ತಾನೆ. ಭೇಟಿ ಮಾಡಲು ರಣರಂಗವನ್ನು, ಭೀಷ್ಮಾಚಾರ್ಯರನ್ನು ಭೇಟಿ ಮಾಡಲು ರಣರಂಗವನ್ನು ಹಾದು ಬರುತ್ತಿದ್ದ ಸಂದರ್ಭದಲ್ಲಿ ದುರ್ಯೋಧನನಿಗೆ ದ್ರೋಣರ ಮೃತ ಶರೀರ ಸಿಗುತ್ತದೆ. ಗುರು ದ್ರೋಣರಿಗೆ ಒದಗಿದ ಸಾವನ್ನು ನೆನೆದು ದುರ್ಯೋಧನ ರೋಧಿಸುತ್ತಾನೆ. ದ್ರೋಣರ ಬಿಲ್ಲುವಿದ್ಯೆಯ ಪರಿಣತಿಯನ್ನು ಇಲ್ಲಿ ಸ್ಮರಿಸುತ್ತಾ ಈ ಮೇಲಿನಂತೆ ಹೇಳುತ್ತಾನೆ. ಎರಡನೆಯ ಸಂದರ್ಭ, ನಿನ್ನೊರೆಗೆ ದೊರೆಗೆ ಗಂಡರುಮ್ಮೊಳರೆ. ಆಯ್ಕೆ: ಈ ವಾಕ್ಯವನ್ನು ಹಳಗನ್ನಡದ ಶ್ರೇಷ್ಠ ಕವಿಯಾದ ರತ್ನತ್ರಯರಲ್ಲಿ ಒಬ್ಬರಾದ ರನ್ನ ಮಹಾಕವಿ ರಚಿಸಿದ ಗದಾಯುದ್ಧದಿಂದ ಆಯ್ದ ದುರ್ಯೋಧನ ವಿಲಾಪ ಎಂಬ ಕಾವ್ಯ ಭಾಗದಿಂದ ಆಯ್ದುಕೊಳ್ಳಲಾಗಿದೆ. ಸಂದರ್ಭ: ಮಹಾಭಾರತ ಯುದ್ಧದಲ್ಲಿ ತನ್ನವರನ್ನೆಲ್ಲ ಕಳೆದುಕೊಂಡು ಯುದ್ಧ ಭೂಮಿಗೆ ಬಂದ ದುರ್ಯೋಧನನು ದ್ರೋಣರ ಶವವನ್ನು ನೋಡಿ ಮುಂದೆ ಬಂದಾಗ ಅಭಿಮನ್ಯುವಿನ ಕಳೇಬರ ಇದ್ದಲ್ಲಿಗೆ ಬಂದು ಅವನ ಶಕ್ತಿ ಸಾಮರ್ಥ್ಯವನ್ನು ಹೊಗಳಿ ಮಾತನಾಡುವ ಸಂದರ್ಭವಿದು. ಇನ್ನು ಸ್ವಾರಸ್ಯ: ಸಂಜಯನೊಡನೆ ಯುದ್ಧ ಭೂಮಿಗೆ ದುರ್ಯೋಧನ ಬರುವಾಗ ಅರ್ಜುನನ ಮಗನಾದ ಅಭಿಮನ್ಯುವಿನ ಶವವನ್ನು ನೋಡುತ್ತಾನೆ. ದ್ರೋಣರು ರಚಿಸಿದ ಚಕ್ರವ್ಯೂಹವನ್ನು ಭೇದಿಸಿ ಯುದ್ಧ ಭೂಮಿಯಲ್ಲಿ ಅನೇಕ ರಾಜರನ್ನು ಸೋಲಿಸಿದ ಮಹಾಪರಾಕ್ರಮಿಯಾದ ಅಭಿಮನ್ಯುವಿನ ಅಭಿಮನ್ಯುವನ್ನು ದುರ್ಯೋಧನ ಹೊಗಳುತ್ತಾನೆ. ಅಭಿಮನ್ಯುವಿನ ಶೌರ್ಯವನ್ನು ನೆನಪಿಸಿಕೊಳ್ಳುತ್ತಾ ದುರ್ಯೋಧನ ಅಭಿಮನ್ಯುವನ್ನು ಕುರಿತು ನಿನಗೆ ಯುದ್ಧದಲ್ಲಿ ಸರಿಸಾಟಿಯಾಗಿ ನಿಲ್ಲುವಂತಹ ಪರಾಕ್ರಮಿಗಳು ಇದ್ದಾರೆಯೇ ಎನ್ನುವಾಗ ಈ ಮೇಲಿನ ಮಾತು ಬಂದಿದೆ. ಇನ್ನು ಮೂರನೆಯ ಸಂದರ್ಭ, ನೀಂ ಕ್ರಮ ವಿಪರ್ಯಂ ವಿಪರ್ಯಯಂ ಮಾಡುವುದೇ. ಆಯ್ಕೆ ಈ ವಾಕ್ಯವನ್ನು ಹಳಗನ್ನಡದ ಶ್ರೇಷ್ಠ ಕವಿಯಾದ ರತ್ನತ್ರಯರಲ್ಲಿ ಒಬ್ಬನಾದ ರನ್ನ ಮಹಾಕವಿ ರಚಿಸಿದ ಗದಾಯುದ್ಧದಿಂದ ಆಯ್ದ ದುರ್ಯೋಧನ ವಿಲಾಪ ಎಂಬ ಕಾವ್ಯ ಭಾಗದಿಂದ ಆಯ್ದುಕೊಳ್ಳಲಾಗಿದೆ. ಸಂದರ್ಭ, ರಣರಂಗದಲ್ಲಿ ಶವಗಳನ್ನು ದಾಟಿ ಬರುತ್ತಿದ್ದ ದುರ್ಯೋಧನ ತನ್ನ ಮಗನಾದ ಲಕ್ಷಣಕುಮಾರನ ಶವವನ್ನು ಕಂಡ ಸಂದರ್ಭ ತನ್ನ ಮಗನಿಗೆ ಹೇಳುತ್ತಾನೆ. ಸ್ವಾರಸ್ಯ, ಸಾಮಾನ್ಯವಾಗಿ ಮಗನು ತಂದೆಗೆ ತರ್ಪಣೋದಕವನ್ನು ಕೊಡುವುದು ಲೋಕರೂಢಿ. ಆದರೆ ಅಲ್ಲಿ ಈ ರಣರಂಗದಲ್ಲಿ ದುರ್ಯೋಧನನ ಮಗ ಲಕ್ಷಣ ಕುಮಾರ ತೀರಿದ್ದಾನೆ. ಪುತ್ರ ಸ್ನೇಹ ಕಾತರ ಮನಸ್ಸಿನಿಂದಾಗಿ ಲಕ್ಷಣಕುಮಾರನ ಮುಖವನ್ನು ದುರ್ಯೋಧನನು ನೋಡುತ್ತಾನೆ. ಇನ್ನೂ ಬಾಳಿ ಬದುಕಬೇಕಾದ ಮಗನ ಶವವನ್ನು ನೋಡಿ ತಂದೆಯಾದವನಿಗೆ ಮಗನು ತರ್ಪಣೋದಕವನ್ನು ಕೊಡುವುದು ಸರಿಯಾದ ಕ್ರಮ. ಆದರೆ ಇಲ್ಲಿ ತಂದೆಯೇ ಮಗನಿಗೆ ಕೊಡುವ ತರ್ಪಣ ಕೊಡುವಂತಾಯಿತು. ನೀನು ಲೋಕದಲ್ಲಿ ಇರುವಂತಹ ಕ್ರಮವನ್ನು ಬದಲಿಸಿದ್ದೀಯಾ, ಇದು ಸರಿಯೇ ಎಂದು ತನ್ನ ಮಗನಲ್ಲಿ ಕೇಳುತ್ತಾನೆ. ನಾಲ್ಕನೆಯ ಸಂದರ್ಭ, ಜನನೀ ಸ್ತನ್ಯಮನ್ ಉಂಡೆ ನಾಂ ಬಳಿಕೆ ನೀಂ. ಆಯ್ಕೆ ಈ ವಾಕ್ಯವನ್ನು ಹಳಗನ್ನಡದ ಶ್ರೇಷ್ಠ ಕವಿಯಾದ ರತ್ನತ್ರಯರಲ್ಲಿ ಒಬ್ಬನಾದ ರನ್ನ ಮಹಾಕವಿ ರಚಿಸಿದ ಗದಾಯುದ್ಧದಿಂದ ಆಯ್ದ ದುರ್ಯೋಧನ ವಿಲಾಪ ಎಂಬ ಕಾವ್ಯ ಭಾಗದಿಂದ ಆಯ್ದುಕೊಳ್ಳಲಾಗಿದೆ. ಸಂದರ್ಭ, ಈ ಮಾತನ್ನು ದುರ್ಯೋಧನನು ರಣರಂಗದಲ್ಲಿ ಸತ್ತು ಬಿದ್ದಿದ್ದ ದುಶ್ಯಾಸನನನ್ನು ಉದ್ದೇಶಿಸಿ ಹೇಳುತ್ತಾನೆ. ಸ್ವಾರಸ್ಯ, ದುಶ್ಯಾಸನನ ದುಶ್ಯಾಸನ ಅಣ್ಣನ ಮಾತನ್ನು ಪಾಲಿಸಿದವನು. ಈ ರೀತಿಯ ಸೋದರ ವಾತ್ಸಲ್ಯವನ್ನು ಹೊಂದಿದ ತಮ್ಮನನ್ನು ನೆನೆದಾಗ ದುರ್ಯೋಧನನಿಗೆ ವಾತ್ಸಲ್ಯ ಉಕ್ಕುತ್ತದೆ. ಎದುರಿಗೆ ದುಶ್ಯಾಸನನ ಶವವಿದೆ. ಆ ಸಂದರ್ಭದಲ್ಲಿ ದುರ್ಯೋಧನ ದುಶ್ಯಾಸನನನ್ನು ಕಂಡು ತಮ್ಮನಾಗಿ ಮೊದಲೇ ಸತ್ತಿರುವ ಬಗ್ಗೆ ದುಃಖವನ್ನು ವ್ಯಕ್ತಪಡಿಸುತ್ತಾನೆ. ಎಲ್ಲದರಲ್ಲಿಯೂ ನಿನಗಿಂತ ಸರದಿಯಲ್ಲಿ ನಾನು ಮೊದಲಿಗನಾಗಿದ್ದೆ, ಆದರೆ ಸಾವಿನ ವಿಷಯದಲ್ಲಿ ನೀನು ಏಕೆ ಮೊದಲಿಗನಾದೆ ಎಂದು ಪ್ರಶ್ನಿಸುತ್ತಾ ಈ ಮೇಲಿನಂತೆ ವಿವರಿಸುತ್ತಾನೆ. ಐದನೆಯ ಪ್ರಶ್ನೆ, ಈಗಳ್ ನೀನೊಮ್ಮು ಅಗಲ್ತೆ ಎತ್ತ ಓದೆ ಅಂಗಾಧಿಪತಿ. ಆಯ್ಕೆ: ಈ ಕಾವ್ಯವನ್ನು ಹಳಗನ್ನಡದ ಶ್ರೇಷ್ಠ ಕವಿಯಾದ ರತ್ನತ್ರಯರಲ್ಲಿ ಒಬ್ಬನಾದ ರನ್ನ ಮಹಾಕವಿ ರಚಿಸಿದ ಗದಾಯುದ್ಧದಿಂದ ಆಯ್ದ ದುರ್ಯೋಧನ ವಿಲಾಪ ಎಂಬ ಕಾವ್ಯ ಭಾಗದಿಂದ ಆಯ್ದುಕೊಳ್ಳಲಾಗಿದೆ. ಸಂದರ್ಭ: ದುರ್ಯೋಧನನು ರಣರಂಗದಲ್ಲಿ ತನ್ನ ಪ್ರಾಣ ಸ್ನೇಹಿತನಾದ ಕರ್ಣನ ಶವದ ಮುಂದೆ ನಿಂತು ದುಃಖಿಸುವ ಸಂದರ್ಭವಿದು. ಸ್ವಾರಸ್ಯ: ಕರ್ಣ ಮತ್ತು ದುರ್ಯೋಧನ ಪ್ರಾಣ ಸ್ನೇಹಿತರು. ರಣರಂಗದಲ್ಲಿ ಸತ್ತು ಬಿದ್ದಿರುವ ಕರ್ಣನನ್ನು ನೋಡಿದ ದುರ್ಯೋಧನನಿಗೆ ಇನ್ನಷ್ಟು ದುಃಖ ಉಂಟಾಗುತ್ತದೆ. ನಾನು, ದುಶ್ಯಾಸನ ಮತ್ತು ನೀನು ಮೂವರೂ ಅನ್ಯೋನ್ಯತೆಯಿಂದ ಇದ್ದೆವು. ಅವನು ನನ್ನಿಂದ ದೂರವಾದ ಬಳಿಕ ನಾವಿಬ್ಬರು ಉಳಿದೆವು. ಆದರೆ ಈಗ ನೀನೂ ಕೂಡ ನನ್ನನ್ನು ಬಿಟ್ಟು ಹೋಗಿದ್ದೀಯ, ನನ್ನನ್ನು ಅಗಲಿ ಎತ್ತ ಹೋದೆ ಎಂದು ದುರ್ಯೋಧನ ಕೇಳುತ್ತಾನೆ. ಇಲ್ಲಿ ಅವರಿಬ್ಬರ ಗಾಢವಾದ ಸ್ನೇಹವನ್ನು ಗುರುತಿಸಬಹುದು. ಆರನೇ ಪ್ರಶ್ನೆ, ಆನರಿವೆಂ ಪೃತೆ ಅರಿವಳ್. ಆಯ್ಕೆ: ಈ ವಾಕ್ಯವನ್ನು ಹಳಗನ್ನಡದ ಶ್ರೇಷ್ಠ ಕವಿಯಾದ ರತ್ನತ್ರಯರಲ್ಲಿ ಒಬ್ಬನಾದ ರನ್ನ ಮಹಾಕವಿ ರಚಿಸಿದ ಗದಾಯುದ್ಧದಿಂದ ಆಯ್ದ ದುರ್ಯೋಧನ ವಿಲಾಪ ಎಂಬ ಕಾವ್ಯ ಭಾಗದಿಂದ ಆಯ್ದುಕೊಳ್ಳಲಾಗಿದೆ. ಸಂದರ್ಭ: ಪ್ರಾಣ ಕಳೆದುಕೊಂಡು ಯುದ್ಧ ಭೂಮಿಯಲ್ಲಿ ಬಿದ್ದ ಕರ್ಣನ ಶವವನ್ನು ನೋಡಿ ಅವನ ಹುಟ್ಟಿನ ಬಗ್ಗೆ ದುರ್ಯೋಧನ ಮಾತನಾಡುವ ಸಂದರ್ಭವಿದು. ಸ್ವಾರಸ್ಯ: ಕರ್ಣನ ಹುಟ್ಟಿನ ಬಗ್ಗೆ ದುರ್ಯೋಧನ ವಿವರಿಸುತ್ತಾ ಅವನ ಹುಟ್ಟಿನ ರಹಸ್ಯವನ್ನು ತಿಳಿದಿರುವುದು ಕೇವಲ ಬೆರಳೆಣಿಕೆಯ ಮಂದಿ ಮಾತ್ರ. ದುರ್ಯೋಧನ ಹೇಳುವ ಹಾಗೆ, ನಿನ್ನ ಜನ್ಮ ರಹಸ್ಯವನ್ನು ನಾನು ಅರಿತಿದ್ದೇನೆ, ಕುಂತಿಗೆ ತಿಳಿದಿದೆ, ರಾಕ್ಷಸ ವೈರಿಯಾದ ಕೃಷ್ಣನಿಗೆ ಗೊತ್ತಿದೆ, ಸೂರ್ಯ ದೇವನಿಗೆ ಗೊತ್ತಿದೆ, ದಿವ್ಯ ಜ್ಞಾನಿಯಾದ ಸಹದೇವನಿ ಸಹದೇವನಿಗೂ ಕೂಡ ನೀನು ಯಾರು ಎಂದು ಗೊತ್ತಿದೆ ಎನ್ನುವಾಗ ಈ ಮಾತನ್ನು ದುರ್ಯೋಧನನು ಶವವಾಗಿ ಬಿದ್ದಿರುವ ಕರ್ಣನಿಗೆ ಹೇಳುತ್ತಾನೆ. ಇನ್ನು ಮಗು ಮತ್ತು ಹಣ್ಣುಗಳು, ಎಚ್ ಎಸ್ ಶಿವಪ್ರಕಾಶ್ ಬರೆದಂತಹ ಮಗು ಮತ್ತು ಹಣ್ಣುಗಳು ಈ ಕವನದಿಂದ ನೋಡೋಣ. ಮೊದಲ ಪ್ರಶ್ನೆ, ಕಾಯಿಯಲ್ಲೇ ನಿನ್ನ ಕೆಡವದಿರಲಿ. ಆಯ್ಕೆ: ಈ ಕಾವ್ಯವನ್ನು ಹೊಸಗನ್ನಡದ ಶ್ರೇಷ್ಠ ಕವಿಗಳಲ್ಲಿ ಒಬ್ಬರಾದ ಎಚ್ ಎಸ್ ಶಿವಪ್ರಕಾಶ್ ಇವರು ಬರೆದಿ ಬರೆದಂತಹ ಮಳೆ ಬಿದ್ದ ನೆಲದಲ್ಲಿ ಆಕರ ಗ್ರಂಥದ ಮಗು ಮತ್ತು ಹಣ್ಣುಗಳು ಎಂಬ ಕಾವ್ಯದಿಂದ ಕವಿತೆಯಿಂದ ಆಯ್ದುಕೊಳ್ಳಲಾಗಿದೆ. ಸಂದರ್ಭ: ಕವಿ ಆರಂಭದಲ್ಲಿಯೇ ಮಗುವಿನ ಬದುಕಿನ ಬಗೆಗೆ ಜಾಗರೂಕತೆಯ ಮಾತುಗಳನ್ನು ಹೇಳುತ್ತಿದ್ದಾರೆ. ಸ್ವಾರಸ್ಯ: ಮಗು ಮತ್ತು ಹಣ್ಣುಗಳು ಎನ್ನುವ ಕವಿತೆಯಲ್ಲಿ ಕವಿ ಮಗುವನ್ನು ಹಣ್ಣಿಗೆ ಹೋಲಿಸಿದ್ದಾರೆ. ಬಗೆ ಬಗೆಯ ಹಣ್ಣುಗಳ ರುಚಿಯ ಬಗ್ಗೆ ವಿವರಿಸುತ್ತಾ ಅವುಗಳನ್ನು ಮಗುವಿನ ವ್ಯಕ್ತಿತ್ವಕ್ಕೆ ಅನ್ವಯಿಸಿದ್ದಾರೆ. ಹಣ್ಣಿನಂಗಡಿಯಂತಹ ಸಿಹಿ ಬದುಕನ್ನು ಬಯಸಿರುವ ಮಗುವಿಗೆ ಲಾರಿ ಬಂದೆರಗುವ, ಕಲ್ಲಿನೇಟು ಬೀಳುವ ಅಪಾಯ ಎದುರಾಗದಿರಲಿ ಎಂದು ಕವಿ ಆಶಿಸುತ್ತಾ ಈ ಮೇಲಿನಂತೆ ಹೇಳುತ್ತಾರೆ. ಎರಡನೇ ಪ್ರಶ್ನೆ, ಹಣ್ಣಿನಂಗಡಿಯಾಗು ನೀನೂನು. ಆಯ್ಕೆ: ಈ ವಾಕ್ಯವನ್ನು ಹೊಸಗನ್ನಡದ ಶ್ರೇಷ್ಠ ಕವಿಗಳಲ್ಲಿ ಒಬ್ಬರಾದ ಎಚ್ ಎಸ್ ಶಿವಪ್ರಕಾಶ್ ಇವರು ಬರೆದಿರುವ ಮಳೆಬಿದ್ದ ನೆಲದಲ್ಲಿ ಆಕರ ಗ್ರಂಥದ ಮಗು ಮತ್ತು ಹಣ್ಣುಗಳು ಎಂಬ ಕವಿತೆಯಿಂದ ಆಯ್ದುಕೊಳ್ಳಲಾಗಿದೆ. ಸಂದರ್ಭ: ಮಗುವು ಪಕ್ವತೆ ಹೊಂದಿದ ಹಣ್ಣಿನಂಗಡಿಯ ರೀತಿಯಲ್ಲಿ ಆಗಬೇಕು ಎಂಬುದು ಕವಿಯ ಆಶಯ. ಸ್ವಾರಸ್ಯ: ಮಾರುಕಟ್ಟೆಯು ಯಾವಾಗಲೂ ಗಿರವಿ ಅಂಗಡಿ, ಗುಜುರಿ ಅಂಗಡಿ ಮುಂತಾದ ಅಂಗಡಿಗಳನ್ನು ಹೊಂದಿದ್ದು ಜೊತೆಯಲ್ಲಿ ಧೂಳು ತುಂಬಿದ ವಾತಾವರಣವನ್ನು ಹೊಂದಿರುತ್ತದೆ. ಅದರಲ್ಲಿ ಜನ ಇಷ್ಟಪಡುವಂತಹ ಹಣ್ಣಿನಂಗಡಿಯೂ ಇರುತ್ತದೆ. ಧೂಳಿನ ನಡುವೆ ಹಣ್ಣಿನಂಗಡಿ ಇದ್ದರೂ ಜನ ಇಷ್ಟಪಟ್ಟು ಅಲ್ಲಿಗೆ ಹೋಗುತ್ತಾರೆ. ಹಾಗೆ ಮಗುವೂ ಕೂಡ ತನ್ನ ವ್ಯಕ್ತಿತ್ವದಿಂದ ಆಕರ್ಷಣೀಯವಾಗಬೇಕು ಎನ್ನುತ್ತಾ ಈ ಮೇಲಿನಂತೆ ಹೇಳುತ್ತಾರೆ. ಮೂರನೇ ಪ್ರಶ್ನೆ, ಸರಿಗಾತ್ರವಾಗಿ ಸಮನಿಸಲಿ ನಿನ್ನತನ. ಆಯ್ಕೆ: ಈ ವಾಕ್ಯವನ್ನು ಹೊಸಗನ್ನಡದ ಶ್ರೇಷ್ಠ ಕವಿಗಳಲ್ಲಿ ಒಬ್ಬರಾದ ಸಿ ಎಚ್ ಶಿವಪ್ರಕಾಶ್ ರವರು ಬರೆದಿರುವ ಮಳೆಬಿದ್ದ ನೆಲದಲ್ಲಿ ಆಕರ ಗ್ರಂಥದ ಮಗು ಮತ್ತು ಹಣ್ಣುಗಳು ಎಂಬ ಕವಿತೆಯಿಂದ ಆಯ್ದುಕೊಳ್ಳಲಾಗಿದೆ. ಸಂದರ್ಭ: ಮಗು ಸರಿಗಾತ್ರದ ವ್ಯಕ್ತಿತ್ವವನ್ನು ರೂಢಿಸಿಕೊಳ್ಳಬೇಕು ಎಂಬುದು ಕವಿಯ ಆಶಯವಾಗಿದೆ. ಇನ್ನು ಸ್ವಾರಸ್ಯ: ಮಗು ಬಲಿಷ್ಠವಾಗಿ ಬೆಳೆಯಬೇಕು. ಜೀವನದಲ್ಲಿ ಪಡೆಯುವ ಅನುಭವಗಳು ಮಗುವಿನ ವ್ಯಕ್ತಿತ್ವವನ್ನು ಮಾಗಿಸುತ್ತವೆ. ಕಷ್ಟ ಬಂದಾಗ ಕುಗ್ಗದೆ, ಸುಖ ಬಂದಾಗ ಹಿಗ್ಗದೆ, ಕಿತ್ತಲೆ, ಮೊಸಂಬಿ, ರಸಪೂರಿ ಮಾವಿನ ಹಣ್ಣಿನಂತೆ ಸರಿಗಾತ್ರವಾಗಿ ಸಂದರ್ಭಗಳನ್ನು ಸ್ವೀಕರಿಸಿ ಬೆಳೆಯಬೇಕು ಎನ್ನುತ್ತಾರೆ.
ಇನ್ನು ನಾಲ್ಕನೆಯ ಪ್ರಶ್ನೆ, ಅಂಜೂರದಂತೆ ಅಪರೂಪವಾಗು. ಆಯ್ಕೆ. ಈ ವಾಕ್ಯವನ್ನು ಹೊಸಗನ್ನಡದ ಶ್ರೇಷ್ಠ ಕವಿಗಳಲ್ಲಿ ಒಬ್ಬರಾದ ಎಚ್ ಎಸ್ ಶಿವಪ್ರಕಾಶ್ರವರು ಬರೆದಿರುವ ಮಳೆಬಿದ್ದ ನೆಲದಲ್ಲಿ ಆಕರ ಗ್ರಂಥದ ಮಗು ಮತ್ತು ಹಣ್ಣುಗಳು ಎಂಬ ಕವಿತೆಯಿಂದ ಆಯ್ದುಕೊಳ್ಳಲಾಗಿದೆ. ಸಂದರ್ಭ: ಕವಿ ಮಗುವಿನ ವ್ಯಕ್ತಿತ್ವ ಹೇಗೆ ರೂಪು ತಳೆಯಬೇಕು ಎಂಬುದನ್ನು ಇಲ್ಲಿ ವಿವರಿಸುತ್ತಾರೆ. ಸ್ವಾರಸ್ಯ: ಅಂಜೂರ ಒಂದು ಅಪರೂಪದ ಹಣ್ಣು, ತುಂಬ ಪುಷ್ಟಿಕರವೂ ರುಚಿಕರವೂ ಆದ ಹಣ್ಣು. ಇದು ಎಲ್ಲ ಕಾಲದಲ್ಲೂ ದೊರೆಯುವಂಥದ್ದಲ್ಲ. ಹಾಗೆಯೇ ಮಗುವೂ ಕೂಡ ಬೆಳೆದು ದೊಡ್ಡದಾಗುತ್ತಿದ್ದಂತೆ ಹತ್ತು ಜನರ ಕಣ್ಣಿಗೆ ಬಿದ್ದು ಕೆಟ್ಟವನು ಎನಿಸಿಕೊಳ್ಳದೆ ತನ್ನ ಪಾಡಿಗೆ ತಾನು ಕೆಲಸ ಮಾಡಿ ಒಳ್ಳೆಯವನು ಎನಿಸಿಕೊಳ್ಳಬೇಕು ಎನ್ನುತ್ತಾ ಈ ಮೇಲಿನಂತೆ ಹೇಳುತ್ತಾರೆ. ಇನ್ನು ಐದನೆಯ ಪ್ರಶ್ನೆ, ಎಲ್ಲರಿಗೂ ದಕ್ಕುವ ಎಲಚಿಯಾಗು. ಆಯ್ಕೆ. ಈ ವಾಕ್ಯವನ್ನು ಹೊಸಗನ್ನಡದ ಶ್ರೇಷ್ಠ ಕವಿಗಳಲ್ಲಿ ಒಬ್ಬರಾದ ಎಚ್ ಎಸ್ ಶಿವಪ್ರಕಾಶ್ ರವರು ಬರೆದಿರುವ ಮಳೆಬಿದ್ದ ನೆಲದಲ್ಲಿ ಆಕರ ಗ್ರಂಥದ ಮಗು ಮತ್ತು ಹಣ್ಣುಗಳು ಎಂಬ ಕವಿತೆಯಿಂದ ಆಯ್ದುಕೊಳ್ಳಲಾಗಿದೆ. ಸಂದರ್ಭ: ಇಲ್ಲಿ ಕವಿ ಮಗು ಎಲ್ಲರೂ ಇಷ್ಟಪಡುವ ಆಕರ್ಷಕ ವ್ಯಕ್ತಿತ್ವ ಹೊಂದಿದ ವ್ಯಕ್ತಿಯಾಗಬೇಕು ಎಂದು ಬಯಸುತ್ತಿದ್ದಾರೆ. ಸ್ವಾರಸ್ಯ: ಎಲಚಿ ಅಥವಾ ಬೋರೆ ಹಣ್ಣು ಕಡಿಮೆ ಬೆಲೆಗೆ ದೊರಕುವ ಹಣ್ಣು ಮತ್ತು ಎಲ್ಲರೂ ಇದನ್ನು ಇಷ್ಟಪಡುತ್ತಾರೆ. ಆದರೆ ಸೇಬು ಹಣ್ಣು ರುಚಿಕರವಾಗಿದ್ದರೂ ಬೆಲೆಯ ರಾಕೆಟ್ಟು ಯಾನದಲ್ಲಿ ದುಬಾರಿಯಾಗಿ ಸಾಮಾನ್ಯರ ಕೈಗೆ ದೊರಕದಂತಾಗಿದೆ. ಇದನ್ನೇ ಕವಿ ಎಲ್ಲರೂ ಇಷ್ಟಪಡುವ ಬೋರೆ ಹಣ್ಣಾಗಿ ವಿಶಿಷ್ಟ ವ್ಯಕ್ತಿತ್ವ ಹೊಂದಬೇಕು ಎಂದು ಮಗುವಿಗೆ ಹೇಳುತ್ತಿದ್ದಾರೆ. ಆತ್ಮೀಯ ವಿದ್ಯಾರ್ಥಿಗಳೇ, ಇವಿಷ್ಟು ಕಾವ್ಯ ಭಾಗದಿಂದ ಬರುವಂತಹ ಸಂದರ್ಭಗಳು. ಇವುಗಳಿಗೆ ನೀವು ಸಿದ್ಧತೆಯನ್ನು ನಡೆಸಿಕೊಳ್ಳಿ. ಹಾಗೆ ಇನ್ನೂ ನಿಮಗೆ ಸಂಶಯ ಇದ್ದಲ್ಲಿ ಬೇರೆ ಕಾವ್ಯಗಳ ಕವಿತೆಯ ಸಂದರ್ಭಗಳನ್ನು ಓದಬಹುದು. ಆದರೆ ಹಂಡ್ರೆಡ್ ಪರ್ಸೆಂಟಾಗಿ ಇದರಲ್ಲೇ ಬರುವಂಥದ್ದು. ಹಾಗೆ ವಿದ್ಯಾರ್ಥಿಗಳೇ, ನೀಲನಕ್ಷೆಗೆ ಸಂತ ಸಂಭವಿಸಿದ ಸಂಬಂಧಿಸಿದಂತೆ ಬೇರೆ ಬೇರೆ ವಿಡಿಯೋಗಳನ್ನು ನಾನು ಈಗಾಗಲೇ ಹಾಕಿದ್ದೇನೆ. ಬಿಟ್ಟ ಸ್ಥಳ ಸುಮ್ ತುಂಬಿರಿ ಇರ್ಬೋದು, ಸಂದರ್ಭಗಳು ಇರ್ಬೋದು, ಹೊಂದಿಸಿ ಬರ್ ಬರೆ ಇರ್ಬೋದು, ಒಂದು ಅಂಕದ ಬಹು ಆಯ್ಕೆ ಪ್ರಶ್ನೆಗಳು ಇರ್ಬೋದು, ಎರಡು ಅಂಕಗಳ ಪ್ರಶ್ನೆಗಳು ಇರ್ಬೋದು. ಎಲ್ಲವೂ ಕಾವ್ಯ, ಗದ್ಯ ಮತ್ತು ಬೋಳೇಶಂಕರ ನಾಟಕಕ್ಕೆ ಸಂಬಂಧಿಸಿದಂತೆ ಈ ಮೊದಲೇ ಹಾಕಿದ್ದೇನೆ. ಅದಕ್ಕೂ ಕೂಡ ಭೇಟಿ ಕೊಡಿ. ಹಾಗೆ ನೀವು ನನ್ನ ಚಾನೆಲ್ಗೆ ಹೊಸಬರಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಹಾಗೂ ನಿಮ್ಮ ಸ್ನೇಹಿತರಿಗೂ ಕೂಡ ಇದನ್ನು ಹಂಚಲು, ಶೇರ್ ಮಾಡಲು ಮರೆಯದಿರಿ. ಮುಂದೆ ಬರುವಂತಹ ಪರೀಕ್ಷೆಗೆ ಶುಭವಾಗಲಿ, ಶುಭವೇ ಆಗುತ್ತದೆ. ಎಲ್ಲರಿಗೂ ನಮಸ್ಕಾರ.